ನಾವು ನಿನ್ನೆ ಮಜ್ಜಿಗೆ
ಅಲ್ಲ, ಎಲೆಕ್ಷನ್ ದಿವಸ.
ನಿನ್ನೆ ಅದು ಮಾಡ್ತೀವಿ.
ಅದು ಮಾಡ್ತೀವಿ.
ಅದು ಮಾಡ್ತಿದ್ವಿ.
ಜೈ ಶ್ರೀರಾಮ್. ಮುಳಬಾಗಿಲಿನಲ್ಲಿ ಕೆ ಬೈಪಲ್ಲಿ ರಸ್ತೆ ಜೆಮಿನಿ ಸ್ಟುಡಿಯೋ ಮುಂಭಾಗದಲ್ಲಿ ಎಲ್ಲ ಅಂಗಡಿ ಮಾಲೀಕರು ಹಾಗೂ ವರ್ತಕರು ಹಾಗೂ ಅಂಬೇಡ್ಕರ್ ತರಕಾರಿ ವ್ಯಾಪಾರಸ್ಥರು, ಆಟೋ ಚಾಲಕರು, ಶ್ರೀರಾಮ ಭಕ್ತರು ಎಲ್ಲರೂ ಸೇರಿ ಶ್ರೀರಾಮನವಮಿ ದಿನ, ಈ ದಿನ ಸುದಿನ, ಅಯೋಧ್ಯೆಯಲ್ಲಿ ಮಹೋನ್ನತ ಹಬ್ಬ ಆಗುತ್ತಿರುವ ಸಮಯದಲ್ಲಿ ಶ್ರೀರಾಮನವಮಿ ದಿನ ಶ್ರೀರಾಮನ ಪ್ರೇರಣೆಯಂತೆ ನಾವೆಲ್ಲರೂ ಇಲ್ಲಿ ಸೇರಿ ಶ್ರೀರಾಮನಿಗೆ ಇಷ್ಟವಾದ ಪಾನಕ, ಹೆಸರುಬೇಳೆ ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಭಕ್ತಾದಿಗಳೆಲ್ಲರೂ ಆಗಮಿಸಿ ಪ್ರಸಾದವನ್ನು ಸ್ವೀಕಾರ ಮಾಡುತ್ತಾ ಇದ್ದಾರೆ. ತಮಗೆಲ್ಲರಿಗೂ ಆದರ ಸುಸ್ವಾಗತದೊಂದಿಗೆ 26ನೇ ತಾರೀಕು ನಡೆಯಲಿರುವ ಚುನಾವಣೆಯಲ್ಲಿ ಎಲ್ಲರೂ ಸಾರ್ವತ್ರಿಕವಾಗಿ ಮತದಾನ ಮಾಡಬೇಕೆಂದು ನಮ್ಮೆಲ್ಲರ ಆಶಯವಾಗಿರುತ್ತದೆ.